ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಕೊಪ್ಪಳದ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರಕ್ಕೆ ಬರುವ ಯರೇಹಂಚಿನಾಳದಿಂದ ಕೊಟ್ಟುಮಚಗಿ ಗ್ರಾಮಕ್ಕೆ ಹೋಗುವ ಈ ರಸ್ತೆ ನಾಲ್ಕು ಕಿಲೋಮೀಟರ್ ರಸ್ತೆಯಲ್ಲಿ ಬೆಳೆದು ನಿಂತಿರುವ ಮುಳ್ಳು ಕಂಟಿಯನ್ನ ಯಾರ ಸಹಾಯನೂ ಇಲ್ಲದೆ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರು ಸ್ವಂತ ಗೃಹಲಕ್ಷ್ಮಿ ಹಣದಿಂದ ರಸ್ತೆಯನ್ನ ಸ್ವಚ್ಛಗೊಳಿಸಿದ್ದಾರೆ. ಇಪ್ಪತ್ಮೂರು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ನಾನು ಜೆಸಿಬಿಯಿಂದ ಮುಳ್ಳು ಕಂಟಿಯನ್ನ ಸ್ವಚ್ಛಗೊಳಿಸ್ತೀನಿ ಅಂತ ರೈತ ಮಹಿಳೆ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರು ಮಾತನಾಡಿ ಹೇಳಿದ್ದಾರೆ. ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಎಲ್ಲ ರಸ್ತೆ ಅಭಿವೃದ್ಧಿಯಾಗಿದೆ ಎಂದು ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಮಾಧ್ಯಮದಲ್ಲಿ ಹೇಳ್ತಾರೆ. ಇಲ್ಲಿ ಯರೇಹಂಚಿನಾಳದಿಂದ ಕೊಟ್ಟುಮಚಗಿ ಹೋಗುವ ರಸ್ತೆಗೆ ಮನವಿ ಸಲ್ಲಿಸಿದ್ರೂ ಕೂಡ ಈ ರಸ್ತೆ ಅಭಿವೃದ್ಧಿಪಡಿಸಿಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತಪ್ಪ ಕೋಳೂರ ಇವರು ಆಗ್ರಹಿಸಿದ್ರು. ಇಲ್ಲಿ ಈ ರಸ್ತೆ ಡಾಂಬರೀಕರಣ ಮಾಡೋಕೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಡಾಂಬರು ಕಿತ್ತು ಗುಂಡಿಗಳು ಬಿದ್ದಿದೆ. ರಸ್ತೆ ಪಕ್ಕದಲ್ಲಿ ಮುಳ್ಳು ಕಂಟಿಗಳು ಬೆಳೆದು ನಿಂತಿದೆ. ಮುಳ್ಳು ಕಂಟಿಗಳಿಂದ ವಾಹನ ಸಂಚಾರಕ್ಕೆ ಅಡೆತಡೆ ಉಂಟಾಗುತ್ತೆ. ಈ ರಸ್ತೆ ದುರಸ್ತಿ ಮಾಡಬೇಕು ಅಂತ ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ರೈತ ಸಂಘದಿಂದ ಮನವಿಯನ್ನ ಸಲ್ಲಿಸಿದ್ರು. ಏನೂ ಪ್ರಯೋಜನ ಆಗದೆ ಇರುವ ಕಾರಣ ಈ ರಸ್ತೆಯನ್ನು ಬೆಳೆದು ನಿಂತ ಮುಳ್ಳು ಕಂಟಿಯನ್ನ ಸ್ವಚ್ಛಗೊಳಿಸಲು ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಇವರು ಮುಂದಾಗಿದ್ದಾರೆ. ಇವರಿಗೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂತಪ್ಪ ಕೋಳೂರ್ ಇವರು ಅಭಿನಂದಿಸಿದ್ದಾರೆ.
ಆ, ಇಲ್ಲಿ ಕೋಟುಮುಚ್ಚಿಗಿ ಟು ಯರೇಹಂಚಿನಾಳ್ ರೋಡಿನಲ್ಲಿ ಒಬ್ಬ ಆ, ಸವಿತಾ ಉಮೇಶ್ ನಾಗರೆಡ್ಡಿ ಅವರು ಆ, ಒಬ್ಬ ರೈತ ಮಹಿಳೆ, ಎಲ್ಲಾ ರೈತರಿಗೂ ಸಹಾಯವಾಗ್ಲಿ ಅಂತ ತಮ್ಮ ಗೃಹಲಕ್ಷ್ಮಿ ದುಡ್ಡಿನಲ್ಲಿ ಈ ಕಂಟಿಗಳನ್ನು ಕೀಳಿಸ್ತಾ ಇದ್ದಾರೆ. ಆ ಮ್, ಆ ಮಹಿಳೆಗೆ ನಮ್ಮ ಯರೇಹಂಚಿನಾಳ್ ಗ್ರಾಮದಿಂದ ಧನ್ಯವಾದಗಳನ್ನು ಹೇಳುತ್ತೇನೆ ನಾನು.
ಆದರೆ ಇಲ್ಲಿ ಏನು ಎರೆ ಅಂಚಳ ಕುಕ್ನೂರು ಇದು ಹುಬ್ಳಿ ಬರ್ತಕ್ಕಂಥ ಎರೆ ಅಂಚಳ ಕುಟುಂಬ ರಸ್ತೆ ರೈತರ ಒಂದು ಒಂದು ಉಳುಮೆಗಾಗಿ ಅಥವಾ ಇದಕ್ಕಾಗಿ ಹೊಲಕ್ಕಾಗಿ ರಸ್ತೆಗೆ ಹೋಗಿ ಬರಲು ಬಹಳ ಅಡಚಣೆ ಇದೆ. ಯಾಕಂದ್ರೆ ತುಂಬಾ ಕಂಟೆಗಳು ಬೆಳೆದಿವೆ. ಈ ಸರ್ಕಾರಕ್ಕೆ ನಾವು ಪಂಚಾಯತಿಗೆ ತುಂಬಾ ಮನವಿ ಕೊಟ್ಟರು ಕೂಡ ಅವರು ಮಾಡಿಲ್ಲ. ಆದ್ರಿಂದ ನನ್ನ ಪತ್ನಿಯಾದ ಶ್ರೀಮತಿ ಸವಿತಾ ಉಮೇಶ್ ನಾಗಡ್ಡಿ ಅವರು, ಆ ನಂತರ ನಮ್ಮ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಶ್ರೀ ಅಂದಪ್ಪ ಕೋಳೂರು ಇವರ ಸಹಕಾರದಿಂದ ಇವತ್ತು ನಾವು ಸ್ವಂತ ಖರ್ಚಿನಿಂದ ಈ ರಸ್ತೆಯನ್ನ ನಾವು ತೆರವುಗೊಳಿಸ್ತಾ ಇದ್ದೇವೆ. ಇದನ್ನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು, ಆನಂತರ ನಮ್ಮ ಶಾಸಕರಾದಂತ ಬಸವರಾಜ ರಾಯರೆಡ್ಡಿ ಇವರು ಗಮನಕ್ಕೆ ಬರ್ರಿ ಅಂತ ಹೇಳಿ ನಾವು ಇವತ್ತ ಇದನ್ನ ನಮ್ಮ ಸ್ವಂತ ಖರ್ಚಿನಿಂದ ಮಾಡ್ತಾ ಇದ್ದೀವಿ. ನಮಸ್ಕಾರ.
ತಮ್ಮ ಹೆಸರು ಏನ್ರಿ?
ನನ್ನ ಹೆಸರು ಉಮೇಶ್ ನಾಗರೆಡ್ಡಿ.
ಹೌದು, ಇದು ನಮ್ಮ ಸ್ವಂತ ಮತ್ತೆ ಯಾರ್ದಾರ ಹೆಲ್ಪ್ ಐತಿ?
ಇಲ್ಲ ಇಲ್ಲ, ಸ್ವಂತ ರೀ ಇದು. ಹ್ಮ್, ನಾವು ಸಾಕ ನಾವು ಸಾಹೇಬ್ರ ಬಹಳ ಸರಿ ಇದನ್ನ.
ಸ್ವಂತ ಮಾಡ. ಕೊಪ್ಪಳದ ಯಲಬುರ್ಗಾ ಕ್ಷೇತ್ರದ ಯರೇಹಂಚಿನಾಳ್ ಗ್ರಾಮದಿಂದ ಕೋಟುಂಚಿ ಹೋಗೋಂಥ ರಸ್ತೆ, ಈ ರಸ್ತೆದಲ್ಲಿದ್ದೀವಿ. ಇವತ್ತು ಗೃಹಲಕ್ಷ್ಮಿ ಹಣದಲ್ಲಿ ಇವತ್ತು ಸ್ವಂತ ಒಂದು ಕಂಟಿ ಮುಳ್ ಕಂಟಿ ಎಬ್ಸೋದು ಮಾಡಾಕತ್ತಾರ. ಅವಕ್ಕೇನು ಮುಳ್ ಕಂಟಿ ಎಬ್ಸ ಅವ್ರನ್ನೇ ವಿಚಾರ್ಸನ ಅವ್ರ್ ಕೇಳೋಣ ಬರ್ರಿ.
ಆ, ನಾನು ಈ ರೈತ ಮಹಿಳೆಯಾಗಿ ಗೃಹಲಕ್ಷ್ಮಿಯಿಂದ ಬಂದಂತ ದುಡ್ಡನ್ನ ಸಾರ್ವಜನಿಕವಾಗಿ ಮತ್ತು ರೈತರಿಗಾಗಿ ಇಲ್ಲಿ ದಿನನಿತ್ಯ ಪ್ರಾಣದ ಅಪಾಯದಲ್ಲಿ ರೈತರು ಅಡ್ಡಾಡ್ತಾ ಇದ್ದಾರೆ. ಬೆಳೆದಂತ ಬೆಳೆಯನ್ನು ಒಯ್ತಾ ಒಯ್ಯಕ್ ಆಗ್ತಿಲ್ಲ. ಎಲ್ಲಾ ತಾಡ್ಪಲ್ಗಳು ಎಲ್ಲಾ ಹರಿತಿದಾವೆ, ಕೂರಿಗಳು ಹೋಗ್ತಾ ಇಲ್ಲ. ಆದ್ರಿಂದ ಕಣ್ಣುಗಳಿಗೆಲ್ಲ ತರಿಸ್ಕೊಂಡು ಹಾಸ್ಪಿಟಲ್ ಸೇರುವಂತ ವಾತಾವರಣ ನಿರ್ಮಾಣವಾಗಿರೋದ್ರಿಂದ ನನ್ನ ಸ್ವಂತ ಹಣದಲ್ಲಿ ನಾನು ಈ ಕೆಲಸನ ಸಾರ್ವಜನಿಕವಾಗಿ ಮಾಡ್ತಾ ಇದ್ದೀನಿ. ಯಾರ್ಯಾರು ಗೃಹಲಕ್ಷ್ಮಿ ದುಡ್ಡಿಂದ ಆ, ರಾಜ್ಯದಲ್ಲಿ ಎಲ್ಲಾ ಮಹಿಳೆಯರು ತಮಗಾಗಿ ಏನೇನ್ ಬೇಕು ತಗೊಂಡಿದ್ದಾರೆ, ನಾ ಆ ದುಡ್ಡನ್ನ ಸಾರ್ವಜನಿಕವಾಗಿ ರೈತರಿಗಾಗಿ ಖರ್ಚು ಮಾಡ್ತಾ ಇದ್ದೀನಿ.
ಯಾರ ಇದೈತೆ ನಿಮ್ದು ಸ್ವಂತ?
ನಮ್ಮ ಸ್ವಂತ ದುಡ್ಡಿನಿಂದ ಈ ಸಾರ್ವಜನಿಕವಾಗಿ ರೈತರಿಗೆ ಮತ್ತು ಎಲ್ಲಾ ಜನರಿಗೆ ಅನುಕೂಲ ಆಗ್ಲಿ ಅಂತೇಳಿ ಈ ಮುಳ್ಳು ಕೀಳು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಡಾಮ್.
ತಮ್ಮ ಹೆಸರು? ಯಲಬುರ್ಗಾ ಕ್ಷೇತ್ರಕ್ಕೆ ಬರುವ ಯರೇಂಚಾಳ ಗ್ರಾಮದಿಂದ ಕೋಟುಂಚಿವರೆಗೂ ಈ ರಸ್ತೆ ನಾವು ಮನವಿ ಕೊಟ್ಟಿದ್ವಿ ರಾಯರೆಡ್ಡಿ ಸಾಹೇಬ್ರಿಗೆ. ಈ ಮುಳ್ಕಂಟಿ ಬೆಳೆದವು, ಆಮೇಲೆ ಡಂಬರಿ ರಸ್ತೆ ಮಾಡಿಕೊಡ್ಬೇಕು, ಡಂಬರಿ ರಸ್ತೆ ಅಲ್ಲಲ್ಲೇ ಗುಂಡಿ ಬಿದ್ದವು, ಅವನ್ ಕೇಳ್ಬೇಕು, ಮತ್ತೆ ಒಂದು ಹಳ್ಳಕ್ಕ ಸೇತುವೆ ನಿರ್ಮಾಣ ಮಾಡಿಕೊಡ್ಬೇಕಂತ ಹೇಳಿ ನಾವು ಮನವಿ ಕೊಟ್ವಿ. ಮನವಿ ಕೊಟ್ರು ಅವ್ರು ಇನ್ನೂವರೆಗೆ ಎಷ್ಟು ಆರು ತಿಂಗಳಾದ್ರೂ ಡಿಸೆಂಬರ್ದ ಮುಂಚೆನ ಕೊಟ್ಟರು ಇನ್ನೂ ಏನು ಇವ್ರಿಗೆ ಏನೂ ಮಾಡಿಲ್ಲ ಅವರು. ಇವರ ರಾಯರೆಡ್ಡಿ ಸಾಹೇಬ್ರು ಹೇಳಿದ್ರು, ಈಗ ಎಲ್ಲೇ ಒಂದು ಮಾಧ್ಯಮಕ್ಕೆ ಮುಳುಗಿ ಹೇಳಿದ್ರು, ನಮ್ಮ ಮೊನ್ನೆ ಕೇಳಿದೆ, ಆ ಎಲ್ಲೇ ನಮ್ಮ ಕ್ಷೇತ್ರದ್ದು ಈ ಎಲ್ಲ ಕಡೆ ರಸ್ತೆ ಅಭಿವೃದ್ಧಿ ಅದಾವು, ಎಲ್ಲ ಕರೆಕ್ಟ್ ಓಕೆ ಅದಾವ ಅಂತ ಹೇಳಿದ್ರು ಅವರು. ಈಗ ಈಗ ನಡೆದೈತಿ, ಈಗೆಲ್ಲ ಮನವಿ ಕೊಟ್ರು ಯಾವೂ ಮಾಡಿಲ್ಲ. ಈ ಮೊನ್ನೆ ಇದನ್ನ ಇದ ರಸ್ತೆ ಸಲುವಾಗಿ ಒಂದು ಮಾಧ್ಯಮಕ್ಕೆ ಗಮನಿಸಿದ್ರು. ಗಮನಿಸಿದ ಸವಿತಾ ನಾಗರೆಡ್ಡಿ ಅವರು ಈ ನೋಡಿದ್ಗಳೇನ ಇಲ್ಲ ನಾವೇ ಎಬ್ಬಿಸ್ಬೇಕಂತೇಳಿ ಅವರು ಗೃಹಲಕ್ಷ್ಮಿ ಹಣದಲ್ಲಿ ಅವ್ರ ಸ್ವಂತ ಒಂದು ಕಂಟಿ ಎಬ್ಸ ವ್ಯವಸ್ಥೆನ ಅವರು ಮಾಡಾಕತ್ಯಾರ ಇಂದು. ಇವತ್ತು ಅವ್ರು ಮಾಡೋದಂದ್ರೆ ಅವ್ರಿಗೆ ಅಭಿನಂದನೆ, ಈ ಟಿವಿ ಮೂಲಕ ಅಭಿನಂದನೆ ಹೇಳ್ಬೇಕು. ಯಾಕೆ ಕಾರಣ ಅಂತಂದ್ರ ಇವತ್ತಿನ ಕಾಲದಾಗ ಇವತ್ತು ಹೆಣ್ಮಕ್ಳು ಗೃಹಲಕ್ಷ್ಮಿ ಹಣ ಹಣದಲ್ಲಿ ಇವತ್ತು ಗ- ಒಂದು ಸ್ವಂತ ಇವತ್ತು ಬಂಗಾರ ತಗೊಂಡ್ರೆ, ಬೆಳ್ಳಿ ತಗೊಂಡ್ರೆ, ಆಮೇಲೆ ಸ್ವಂತ ಉಳುಮೆ ಮಾಡ್ಕೊಂಡ್ರೆ, ಬೋರ್ ಹಾಕ್ಸ್ಯಾರ, ಏನೆಲ್ಲ ಮಾಡ್ಕೊಂಡ್ರ, ಸಣ್ಣ ವೈಯಕ್ತಿಕ ಮಾಡ್ಕೊಂಡ್ರ, ಸಾರ್ವಜನಿಕರಿಗೆ ಮಾಡಿದಾರೆ ಯಾರನ್ನೂ ನಾ ಕಂಡಿಲ್ಲ. ಇವತ್ತು ಸಾರ್ವಜನಿಕರು ಇವತ್ತು ರೋಡ ಕಂಟಿ ಎಬ್ಸೋ ವ್ಯವಸ್ಥೆ ಮಾಡಾಕತ್ಯಾರ ಅಂದ್ರ ಅವತ್ತಿಗೆ ಅವ್ರಿಗೆ ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆ ಅಂತ ನಾವು ಹೇಳ ಹೇಳ ಬಯಸ್ತೀನಿ ಈ ಮೂಲಕ. ಈಗ ಸದ್ಯದಲ್ಲಿ ಇವತ್ತು ರಾಯರೆಡ್ಡಿ ಸಾಹೇಬ್ರ ಅದು ಸೇತುವೆ ರೆಡಿ ಮಾಡ್ಬೇಕು, ಆಮೇಲೆ ಒಂದು ಕ ಏನು ರೋಡ್ ರಸ್ತೆನ ಡಾಂಬರೀಕರಣ ಮಾಡಿಕೊಡ್ಬೇಕು ಎಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.